PCOS ಇದ್ದಾಗ ನಿಮಗೆ ತೂಕ ಕಮ್ಮಿ ಮಾಡ್ಕೋಬೇಕಾಗತ್ತೆ. ಎಷ್ಟೋ ಜನ ಹೆಣ್ಮಕ್ಳು ಸುಮಾರು ಫಾಸ್ಟ್ ಆಗಿ ತೂಕ ಕಮ್ಮಿ ಮಾಡ್ಕೋತಾರೆ. ಯಾವುದೋ ಒಂದು ಸ್ಟೇಜಿಗೆ ಬಂದಾಗ ಎಷ್ಟೇ ಪ್ರಯತ್ನ ಪಟ್ಟು ತೂಕ ಕಮ್ಮಿ ಆಗೋದಿಲ್ಲ. ಅದನ್ನ ನಾವೇನ್ ಹೇಳ್ತೀವಿ, ವೆಯ್ಟ್ ನಿಮ್ದೊಂದು ಪ್ಲೇಟು ಅಂತ ಹೇಳ್ತೀವಿ. ಅದು ಒಂದು ಇದಕ್ಕೆ ಬಂದು ಸ್ಥಿತಿಗೆ ಬಂದು ನಿಂತ್ಕೊಂಡ್ಬಿಡತ್ತೆ, ಅದಕ್ಕಿಂತ ಒಂಚೂರು ತೂಕ ಕಡಿಮೆ ಆಗೋದಿಲ್ಲ. ಅಂಥ ಟೈಮಲ್ಲಿ ಏನ್ ಮಾಡ್ಬೇಕು, ಅಂಥ ಟೈಮಲ್ಲಿ ನಿಮ್ದು ಎಕ್ಸಸೈಸ್ ಅಲ್ಲಿ ಬದಲಾವಣೆ ಮಾಡಬೇಕು, ಡಯಟ್ ಅಲ್ಲಿ ಬದಲಾವಣೆ ಮಾಡಬೇಕು, ಆಮೇಲೆ ಯಾವ್ದಾದ್ರು ಒಂದು ನ್ಯೂಟ್ರಿಷನಿಸ್ಟ್ ಹೆಲ್ಪ್ ತಗೊಂಡು ಇದನ್ನ ನೀವು ಬದಲಾವಣೆ ಮಾಡಬೇಕು. ಒಂದು ಸಣ್ಣ ಈ ತರ ಆದಾಗ ಒಂದು ಸಣ್ಣ ಉಪಾಯ ಹೇಳ್ತೇನೆ. ನೀವು ವಾಕಿಂಗ್ ಮಾಡುವಾಗ 1 ಲೀಟರ್ ಬಾಟ್ಲನ್ನ ಒಂದು ಬ್ಯಾಕ್ ಪ್ಯಾಕ್ ಹಾಕೊಂಡು ಅದನ್ನ ಹೆಗಲ್ ಮೇಲೆ ಹಾಕೊಂಡು ವಾಕ್ ಮಾಡಕ್ ಶುರು ಮಾಡಿ. ಇದು ಒಂದು ಚೇಂಜ್ ನೀವು ನಿಮ್ಮ ವ್ಯಾಯಾಮದಲ್ಲಿ ತಂದಾಗ ಮತ್ತೆ ನಿಮ್ಮ ವೆಯ್ಟು ಇಳಿಲಿಕ್ಕೆ ಶುರುವಾಗುತ್ತೆ, ಆ ಪ್ಲೇಟು ಬ್ರೇಕ್ ಆಗುತ್ತೆ, ರೈಟ್? ಸೊ ಇದೇ ತರ ನಿಮ್ಗೆ ಉಪಯುಕ್ತ ಮಾಹಿತಿ ಬೇಕಂತಂದ್ರೆ, PCOS ಬೇಗ ರಿವರ್ಸ್ ಮಾಡ್ಕೋಬೇಕು ಅಂತ ಅನ್ನೋದಿದ್ರೆ, ತಿಂಗಳು ಕರೆಕ್ಟಾಗಿ ಮುಟ್ಟಾಗಿ ವೆಯ್ಟ್ ಲಾಸ್ ಮಾಡಿಕೊಂಡು ಮತ್ತೆ ನಿಮ್ಮ ಫಲವತ್ತತೆ ಹೆಚ್ಚಿಸ್ಕೋಬೇಕಂತ ಅನ್ನೋದಿದ್ರೆ, ನನ್ನ 90 ನಿಮಿಷಗಳ ವೆಬಿನಾರ್ಗೆ ರಿಜಿಸ್ಟರ್ ಆಗಿ. ರಿಜಿಸ್ಟ್ರೇಷನ್ ಲಿಂಕು ನನ್ನ ಪ್ರೊಫೈಲಲ್ಲಿದೆ.